ಗುರುವರಾಯ ಮಂಗಲಂ, ದತ್ತಾತ್ರೇಯ ಮಂಗಲಂ, ಗಜಾನನಾಯ ಮಂಗಲಂ, ಷಡಾನನಾಯ ಮಂಗಲಂ, ಶಂಕರಾಯ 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 ಮಂಗಲಂ, ಶಂಕರಿ ಮನೋಹರಿ ಶಾಶ್ವತಾಯ ಮಂಗಲಂ, ರಘುವರಾಯ ಮಂಗಲಂ, ವೇಣುಕೃಷ್ಣ ಮಂಗಲಂ, ಆನಂದ ಮಂಗಲಂ, ವಿವೇಕಾನಂದ ಮಂಗಲಂ, ಶಂಕರಾಯ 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 ಮಂಗಲಂ, ಶಂಕರಿ ಮನೋಹರಿ ಶಾಶ್ವತಾಯ ಮಂಗಲಂ, ರಾಮಕೃಷ್ಣ ಮಂಗಲಂ, ಶಾರದೆಗೆ ಮಂಗಲಂ, ಆನಂದ ಮಂಗಲಂ, ವಿವೇಕಾನಂದ ಮಂಗಲಂ, ಶಂಕರಾಯ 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 ಮಂಗಲಂ, ಶಂಕರಿ ಮನೋಹರಿ ಶಾಶ್ವತಾಯ ಮಂಗಲಂ, ಶಂಕರಿ ಮನೋಹರಿ ಶಾಶ್ವತಾಯ ಮಂಗಲಂ, ಶಂಕರಿ ಮನೋಹರಿ ಶಾಶ್ವತಾಯ ಮಂಗಲಂ.
ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡಿದ ತಕ್ಷಣ ಬೆಳಗ್ಗೆ ಕಾರ್ಯಾಲಯಕ್ಕೆ ಆಗಮಿಸಿದ ಪರಮ ಪೂಜ್ಯರು, ಪೊಲೀಸ್ ಅಧಿಕಾರಿಗಳು, ಇತರೆ ಸರ್ಕಾರಿ ಅಧಿಕಾರಿಗಳು, ಹಲವು ಪತ್ರಿಕೆಗಳ ಸಂಪಾದಕರು ಮತ್ತು ವರದಿಗಾರರು, ಸಾರ್ವಜನಿಕರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಬೆಳಗಿ ವಿಶ್ವದರ್ಶನ ಕನ್ನಡ ದಿನಪತ್ರಿಕೆಯ ಬೆಳಗಿ ಕಾರ್ಯಾಲಯವನ್ನು ಪೂಜ್ಯರು, ಅಧಿಕಾರಿಗಳು ತಮ್ಮ ಅಮೃತ ಹಸ್ತದಿಂದ ರವಿವಾರದಂದು ಉದ್ಘಾಟನೆ ಮಾಡಿದರು. ಆನಂತರ ಕಾರ್ಯಾಲಯದಲ್ಲಿ ಕೆಲವು ನಿಮಿಷಗಳ ಕಾಲ ವಿಶ್ರಮಿಸಿದ ಎಲ್ಲರೂ ತದನಂತರ ವೇದಿಕೆಗೆ ಬಂದರು. ಆನಂತರ ವೇದಿಕೆಯ ಮೇಲೆ ಎಲ್ಲರ ಸಮ್ಮುಖದಲ್ಲಿ ಬೀಳಗಿ ಸಿಪಿಐ ಬಸವರಾಜ್ ಹಳಬಣ್ಣವರವರು ವಿಶ್ವದರ್ಶನ ಕನ್ನಡ ದಿನಪತ್ರಿಕೆಯ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು.
ಸಾಕಷ್ಟು ಗೌರವಾನ್ವಿತರು ಹೇಳಿದರು. ಬಟ್ ಇವತ್ತು ಒಬ್ಬ ಹನುಮಂತ ಐಹೊಳೆ ಕಾಣ್ತಾ ಇದ್ದಾನಪ್ಪ ಅಂದ್ರೆ ಅದ್ರ ಹಿಂದೆ ಬಸವರಾಜ್ ಭಜಂತ್ರಿ ಸರ್ ಇದಾರ, ಮಹಂತೇಶ್ ಚವ್ಹಾಣ್ ಅವ್ರು ಇದಾರ, ಶಿವ ಕುಂಬಚ್ಗಿ ಸರ್ ಇದಾರ, ಪ್ರವೀಣ್ ಹಡಪತ್ ಸರ್ ಇದಾರ, ಅಂಜು ಆ್ಯಂಡ್ ಟೀಮ್ ಇದೆ. ಹನುಮಂತ ಐಹೊಳೆ ಅಂತಕ್ಕಂಥದ್ದು ಹೆಸರು ಕಾಣ್ತಾ ಇದೆ, ಆ ವ್ಯಕ್ತಿ ಕಾಣ್ತಾ ಇದ್ದಾನ. ಬಟ್ ಆ ವ್ಯಕ್ತಿ ಕಾಣ್ಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಯಾರಪ್ಪ ಅಂದ್ರೆ ಹಿಂದಿರ್ತಕ್ಕಂಥ ಇವರೆಲ್ಲರೂ. ಅವರಿಂದಾನೇ ಇವತ್ತು ಹನುಮಂತ ಐಹೊಳೆ ಕಾಣ್ತಾ ಇದ್ದಾನ. ಮುಖ್ಯವಾಗಿ ಇವಾಗ ಸರ್ ಹೇಳಿದ್ರು ವಿಶ್ವದರ್ಶನ ದಿನಪತ್ರಿಕೆ. ಇದು ಕೇವಲ ವಿಶ್ವದರ್ಶನ ದಿನಪತ್ರಿಕೆ ಅಲ್ಲ, ಬಡವರಿಗೆ, ನಿರ್ಗತಿಕರಿಗೆ, ಅಸಹಾಯಕರಿಗೆ, ಶೋಷಿತರಿಗೆ ವಿಶ್ವಾಸವನ್ನ ದರ್ಶನ ಮಾಡಿರ್ತಕ್ಕಂಥ ಪತ್ರಿಕೆ ಎಷ್ಟು ಸತ್ಯವೋ, ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ದುಷ್ಟರಿಗೆ ವಿಶ್ವರೂಪ ದರ್ಶನ ಮಾಡಿರ್ತಕ್ಕಂಥ ಒಂದು ಪತ್ರಿಕೆ ನಮ್ಮ ವಿಶ್ವದರ್ಶನ ದಿನಪತ್ರಿಕೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ವಿಶ್ವದರ್ಶನ ದಿನಪತ್ರಿಕೆ ಯಾವ ರೀತಿಯಾಗಿರ್ತಕ್ಕಂಥ ಸಾಧನೆಯ ಹಾದಿಯಲ್ಲಿ ಹೋಗ್ತಾ ಇದೆ ಅಂದ್ರೆ, ಅನೇಕ ದೊಡ್ಡ ದೊಡ್ಡ ಪತ್ರಿಕೆಗಳು ಮಾಡದೇ ಇರತಕ್ಕಂಥ ಕೆಲವೊಂದಿಷ್ಟು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ದೊಡ್ಡ ದೊಡ್ಡ ಪ್ರಭಾವಿಗಳ ವಿರುದ್ಧ, ದೊಡ್ಡ ದೊಡ್ಡ ರಾಜಕಾರಣಿಗಳ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಯಾವುದೇ ಭಯ ಇಲ್ಲದೇನೆ ನಿರ್ಭೀತಿಯಿಂದ ಸುದ್ದಿ ಮಾಡ್ತಾ ಇದ್ದೀವಿ. ಯಾವ ಆಸೆ ಆಮಿಷಗಳಿಗೆ ನಾವು ಬಲಿಯಾಗ್ತಾ ಇಲ್ಲ.
ನಮ್ಮದೇ ಆಗಿರ್ತಕ್ಕಂಥ ಒಂದು ದೃಢ ನಿರ್ಧಾರ, ಪ್ರಾಮಾಣಿಕತೆಯಿಂದ ಮುಂದೆ ಹೋಗ್ತಾ ಇದೀವಿ. ಇವತ್ತು ಆ ಮುಂದೆ ಹೋಗ್ತಕ್ಕಂಥ ಉದ್ದೇಶದಿಂದಾನೇ ಇವತ್ತು ಏನಾಗ್ತಾ ಇದೆ, ವಿಶ್ವದರ್ಶನ ದಿನಪತ್ರಿಕೆ ಕೇವಲ 2.5 ವರ್ಷದಲ್ಲಿ ಏನಾಗಿರ್ತಕ್ಕಂಥದ್ದು, ಬೆಳಗಾವಿಯ ಸುವರ್ಣಸೌಧದಲ್ಲಿ ದೊಡ್ಡ ಮಟ್ಟದ ಚರ್ಚೆಯಾಗಿರ್ತಕ್ಕಂಥದ್ದು. ಸರ್ಕಾರದ ಒಂದು ಇಲಾಖೆಗೆ ಸಂಬಂಧಪಟ್ಟಂಗ ಪಾಟೀಲ್ ಸರ್ ಜೊತೆ ನಾವು ಚರ್ಚೆ ಮಾಡಿದ್ವಿ, ಸರ್ ಈ ರೀತಿ ಸುದ್ದಿ ಬಂದ, ಸೊ ನಾವು ಆ ತನಿಖಾ ವರದಿಗಾರ.
ದಿನಪತ್ರಿಕೆಯ ಒಂದು ಕಾರ್ಯಾಲಯವನ್ನು ನಾವು ಉದ್ಘಾಟನೆ ಮಾಡಿದ್ದೀವಿ. ಈ ಒಂದು ಕಾರ್ಯಾಲಯ ಈಗಾಗಲೇ ಈ ಪತ್ರಿಕೆ ಬೀಳಗಿ ಪಟ್ಟಣದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇವತ್ತು ಒಂದು ಅದಕ್ಕೆ ಅದರದೇ ಆದ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಕಚೇರಿಯು ಮುಂದಿನ ದಿನಗಳಲ್ಲಿ ಮತ್ತೆ ಚೆನ್ನಾಗಿ ಅಭಿವೃದ್ಧಿಯಾಗಿ ಹೆಚ್ಚು ಹೆಚ್ಚಿನ ಪ್ರಮಾಣದಲ್ಲಿ ಜನಪ್ರಿಯತೆಯನ್ನು ಪಡೆದು ಒಳ್ಳೆಯ ಕೆಲಸವನ್ನು ನಿರ್ವಹಿಸಲಿ ಅಂತ ಆಶಿಸ್ತಾ, ನಾನು ಇವತ್ತು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ. ನಾನು ಬೇರೆ ಯಾವುದೋ ಕೆಲಸ ಹೊಂಟಿದ್ದೆ. ಮತ್ತು ಹನುಮಂತ ಅವರು ಮತ್ತೆ ಪದೇ ಪದೇ ಫೋನ್ ಮಾಡಿದರು, ಹೀಗಾಗಿ ಬಂದೆ. ಬಂದರೂ ಕೂಡ ಸುಮಾರು ಹೊತ್ತು ಈಗ ಸನ್ಮಾನ ಕಾರ್ಯಕ್ರಮ ಆಯಿತು, ಉದ್ಘಾಟನೆ ಆಯಿತು, ಸುಮಾರು ಟೈಮ್ ಆಯಿತು. ಜಾಸ್ತಿ ಮಾತಾಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಒಂದೇ ಒಂದು ವಿಚಾರ ಹೇಳೋದಂದ್ರೆ, ನಾನು ಈಗಾಗಲೇ ಕೂಡ ಹೇಳಿದ್ದೆ, ಏನು ಪತ್ರಿಕಾ ವರದಿಗಾರರಿದ್ದೀರಿ, ತಾವು ಕೂಡ ಈ ಸಮಾಜದಲ್ಲಿರುವಂತಹ ಏನು ಅಂಕುಡೊಂಕುಗಳಿದಾವ, ಸಮಾಜದಲ್ಲಿರುವಂತಹ ಏನು ತೊಂದರೆಗಳಿದಾವ, ಆ ತೊಂದರೆಗಳನ್ನು ನಾವು ತಾವು ಏನು ಈ ಪತ್ರಿಕೋದ್ಯಮ ಅನ್ನುವಂಥದ್ದು, ಪತ್ರಿಕಾ ಮಾಧ್ಯಮ ಸಮಾಜದಲ್ಲಿರುವಂತಹ ಎಲ್ಲ ಅಂಕುಡೊಂಕುಗಳನ್ನು ಜನರಿಗೆ ಮುಟ್ಟಿಸಿ.
ಜೈ ಶ್ರೀರಾಮ್.
ಅಲ್ಲ, ದಿನನಿತ್ಯ ಅದ್ರಾಗ ಸಾಯೋದಲ್ಲ. ಸುಳ್ಳು ಹೇಳಿ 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 ಸತ್ತು ಹೋಗ್ಬಾರ್ದು ಮನುಷ್ಯ, ಅದು ಸಾರ್ಥಕ ಜೀವನ ಅಲ್ಲ. ಸತ್ಯವನ್ನು ನುಡಿಯುವಂಥ ಕೆಲಸ ಮಾಡಬೇಕು. ಸತ್ಯದ ಜೊತೆಗೆ ಸತ್ಯವನ್ನೇ ಮಾತಾಡೋದ್ರ ಜೊತೆಗೆ ಸತ್ಯದ ಕೆಲಸಗಳನ್ನು ಮಾಡುವಂಥ ಪ್ರಯತ್ನಗಳನ್ನೇ ಮಾಡಬೇಕು. ಸತ್ಯ ಶೋಧನಾ ವರದಿಗಾಗಿ ಪ್ರಕಟಣೆ ನಮಗೆ ಸಂಪರ್ಕಿಸಿ ಪ್ರಕಟಣೆ ಮಾಡಿ ಅಂತ ಹೇಳ್ತಿರೋ ದಿನನಿತ್ಯ ನಮ್ಮ ಇದರಲ್ಲಿ ಬರುತ್ತೆ, ನಮ್ಮ ಪತ್ರಿಕೆಯ ಒಂದು ಇಮೇಲ್ ಇದರಲ್ಲಿ ಬರುತ್ತೆ. ಸತ್ಯ ಶೋಧನಾ ವರದಿ ಅಂದರೆ ಏನು? ಸುಮ್ಮನೆ ವರದಿ ಮಾಡೋದಲ್ಲ. ಕರ್ನಾಟಕದಲ್ಲಿ ಅನೇಕ ವರದಿಗಾರ ಬಳಗಿದೆ, ಸಾಕಷ್ಟು. ಅದ್ರಾಗ ಪತ್ರಕರ್ತರ ಬಳಗ, ವರದಿಗಾರರ ಬಳಗ ಬೇರೆ, ಪತ್ರಕರ್ತರ ಬಳಗ ಬೇರೆ, ಎತ್ತರ ಪತ್ರ ಬಳಗ ಬೇರೆ. ಇದು ಮೂರು ವರ್ಗದವ. ಇದ್ರಾಗ ಎತ್ತರ ಪತ್ರ ಬಳಗ ಅಂದ್ರೆ ಏನು? ದಿವಸ 50 ರೂಪಾಯಿಗೆ 100 ರೂಪಾಯಿಗೆ ಅಡ್ಡಾಡ್ಕೊಂತ ಆಫೀಸ್ ಆಫೀಸ್ ಹೋಗಿ ಆಫೀಸರ್ಗೆ ತ್ರಾಸು ಕೊಟ್ಟು ಬ್ಲಾಕ್ ಮೇಲ್ ಮಾಡೋದು, ಬರ್ಯಾಕೆ ಬರೋದಿಲ್ಲ, ಓದಾಕೆ ಬರೋದಿಲ್ಲ, ಕೈಯಾಗ ಪೆನ್ ಇಡಕ್ಕೆ ಬರೋದಿಲ್ಲ, ಅವ್ರಿಗೆ ಎತ್ತರ ಪತ್ರ ಬಳಗ ಅಂತ ಹೇಳ್ತೀವಿ.
ಇವರ ಹನುಮಂತ ಅಯ್ಯೋಳಿ ಅವರು ನನ್ನ ಶಿಷ್ಯ ಅವರು. ಅಂದ್ರೆ ನಮ್ಮ ಶಿಷ್ಯ ಅವರು ನಮ್ಮ ಒಂದು ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದಲ್ಲಿ PUC first ಇಯರಿಂದ ಡಿಗ್ರಿವರೆಗೆ ಮತ್ತು ಇನ್ನು ಮ್ಯಾಟ್ರಿಕ್ ಪೂರ್ವ ವಸತಿ ನಿಲಯಗಳಲ್ಲಿಯೂ ಎಲ್ಲ ವಸತಿ ನಿಲಯಗಳಲ್ಲಿ ಒಂದು ಚುರುಕಾದ ಇರುವಂತಹ ವಿದ್ಯಾರ್ಥಿ. ಅಲ್ಲಾರು ವಸತಿ ನಿಲಯದಲ್ಲಿ ಇದ್ದಾಗಲೂ ಭಾಳ ಚುರುಕು. ನಾನು ಹಾಸ್ಟೆಲ್ ಭೇಟಿಗೆ ಹೋದಾಗ ಎಲ್ಲ ವಿದ್ಯಾರ್ಥಿಗಳದ್ದು ಒಂದು ಥರ ಇದ್ದರೆ ಹನುಮಂತ ಐಹೊಳಿದು ಒಂಥರ ಇರ್ತಿತ್ತು. ಏನಂದ್ರೆ ಅವರಲ್ಲಿ ಒಂದು ವಿಶೇಷ ಗುಣ ಏನಿತ್ತಂದ್ರೆ ಅವ್ರದ್ದೇ ಆದಂಥ ಒಂದು ಏನೋ ಒಂದು ಏನಪ್ಪ ಅಂದ್ರೆ ಪ್ರಬಂಧ ಮತ್ತು ಅನೇಕ ಒಂದು ಇದನ್ನು ಒಂದು ಕಾರ್ಯಕ್ರಮಗಳನ್ನು ಮಾಡೋದು.
PratiDhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.